ಇಂದು ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಮನಿ ಸರ್ ಅವರ ಪರವಾಗಿ ಶ್ರೀ nityananda pujari ಅಪ್ಪಾಜಿಯವರು ಮತಯಾಚನೆ ಮಾಡಿದರು. ಮಾದ್ವಾರ್ ಗ್ರಾಮದಲ್ಲಿ ಜನರನ್ನು ಉದ್ದೇಶಿಸಿ ಮಾತನಾಡಿದ nityananda pujari ಅಪ್ಪಾಜಿಯವರು, ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿಯವರಿಗೆ ಭರ್ಜರಿ ಬಹುಮತದಿಂದ ಗೆಲ್ಲಿಸಿ ಕಳಿಸಬೇಕೆಂದು ಆಶೀರ್ವಾದ ಮಾಡಿದರು.
ಕುಮಾರ್ ದೂಕ ಅವರೇ, ಚಿದಾನಂದ ಸಾಹೇಬ್ರೆ, ಎಲ್ಲ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ನನ್ನ ಸೋದರರೇ, ಗಣ್ಯರೇ, ಇವತ್ತು ಅಭ್ಯರ್ಥಿಯಾಗಿ ಬಂದಿರತಕ್ಕಂಥ ರಾಧಾಕೃಷ್ಣ ಸರ್ ಅವರು ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಬರಬೇಕಾದ್ರೆ ನಮ್ಮ ನಿಮ್ಮೆಲ್ಲರೂ ಎಷ್ಟೋ ಪುಣ್ಯ ಮಾಡಿರಬೇಕು. ಯಾಕಂದರೆ ಅವರು ಯಾವಾಗಲೂ ಸಹಜ ಸಜ್ಜನಿಕೆ, ಪಕ್ಷಾತೀತ ಇಲ್ಲ, ಯಾವ ಪಕ್ಷ ಇಲ್ಲ, ಯಾರೇ ಕ್ಷೇತ್ರ ಇಲ್ಲ, ಯಾರೇ ಹೋದ್ರೂ ಕೆಲಸ ಮಾಡಿ ಕೊಡ್ತಕ್ಕಂಥ ಸಹಜ ಮನೋಭಾವ ಇರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ಈ ಸಾರಿ ನಮ್ಗೆ ಸಿಕ್ಕಿದ್ದಾರೆ ಲೋಕಸಭೆಯಲ್ಲಿ. ಯಾಕಂದ್ರೆ ಖರ್ಗೆ ಸಾಬ್ ಅವರು ಯಾವ ರೀತಿ ಕೆಲಸ ಮಾಡಿದ್ರೆ ನಾವು ನೋಡಿಲ್ಲ, ನಾವು ಭಾಳ ಸಣ್ಣವರು. ಇದೇ ಮೊದಲನೇ ಸಾರಿ, ಎರಡನೇ ಸಾರಿ ಎಲೆಕ್ಷನ್ಗೆ ನಾನು ಮಾಡ್ತಾ ಇರೋದು. ಮೊದಲನೇ ಸಾರಿ ಮಾಡಿದ್ದು ಶಾಸಕರು, ಆಮೇಲೆ ಮಾಡಿದ್ದು ಬಾಬುರವ್ರದ್ದು, ಈಗ ಸದ್ಯ ಬಂದಿದ್ದು ಕಾಂಗ್ರೆಸ್ ಅವರು ಸಾಹೇಬ್ರ ಜೊತೆಗೆ ನಾವು ಈ ಸಾರಿ ಎಲೆಕ್ಷನ್ ಮಾಡ್ಲತ್ತಿರ್ತೀವಿ. ಆದ್ರೂ ಅವ್ರು ಭಾಳ ಒಳ್ಳೆಯ ಒಂದು ನಿರ್ಧಾರದಿಂದ ಈ ಸಾರಿ ಟಿಕೆಟ್ ತೊಗೊಂಡದ್ದು ಭಾಳ ನಮ್ಮ ನಿಮ್ಮೆಲ್ಲರೂ ಏನಂತಾರ ಪುಣ್ಯ ಅಂತ ವ್ಯಕ್ತಿ ಸಿಗಬೇಕಾದ್ರೇ ನಮ್ಮ ನಿಮ್ಮೆಲ್ಲರೂ ಪುಣ್ಯ ನಿಜವಾಗ್ಲು. ಯಾಕಂದರೆ ಉಮೇಶ್ ಜಾಧವ್ ಅವರು 5 ವರ್ಷ ಆದ್ರೂ ಅವ್ರ ಕ್ಷೇತ್ರದ ಎಲ್ಲಿ ಬಂದು ನಿಂತರು ನಾವು ಯಾರಂತ ಪುಣ್ಯ ಭಾಳ ಅಪರೂಪ. ಎಲ್ಲಿ ಆ ಪಕ್ಷದವರು ಯಾರೋ ಒಬ್ರು ಕ್ಯಾಂಡಿಡೇಟ್ ಅಂತೇಳಿ ಗುರುತು ಮಾಡ್ಬೋದು ಹೊರತು ಬೇರೆ ಯಾರು ಗುರುತು ಮಾಡ್ಲಿಕ್ಕಿಲ್ಲ. ಚುನಾವಣೆಯಿಂದ ದೂರ ಇದ್ದರೂ ಸುನಗೆ ಈ ಸಾರಿ ನಮ್ಮ ನಿಮ್ಮೆಲ್ಲರ ನಡುವೆ ಎಲ್ಲೇ ಬಂದಿದ್ದರು ರಾಧಾಕೃಷ್ಣ ಸಾಹೇಬ್ರನ್ನ ಪ್ರತಿಯೊಂದು ಹಳ್ಳಿಲಿಂದ, ಪ್ರತಿಯೊಂದು ಇದರಿಂದ, ಕಾಂಗ್ರೆಸ್ ಇರಲಿ, JDS ಇರಲಿ, BJP ಇರಲಿ, ಯಾವುದೇ ಪಕ್ಷ ಇರಲಾರೆ ಎಲ್ಲರೂ ಐಡೆಂಟಿಫೈ ಮಾಡಿ ಎಲ್ಲರೂ ಕೂಡ ಹಿಡಿದು ಏನಪ್ಪ ಅಂದ್ರೆ ಅವ್ರಿಗೆ ಮಾತಾಡ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ನಿಮ್ಮ ನಡುವಾರ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಿ ಈ ಸಾರಿ ಎಲ್ಲ ಪ್ರಚಂಡ ಬಹುಮತದಿಂದ ಮಾಧವರ ಯಾವಾಗಲೂ ನಮಗೆ ಸಾಥ್ ಕೊಟ್ಟದ. ನಾವು ಎಲ್ಲೇ ಇದ್ದರೂ ಮಾಧವರ ನಮ್ಮ ಕೈ ಬಿಟ್ಟಿಲ್ಲ. ಸಾಹೇಬರು ಬಂದಾರ, ಅವ್ರು ಈ ಸಾರಿ ಪ್ರಚಂಡ ಬಹುಮತದಿಂದ ಎಲ್ಲರೂ ಆರಿಸಿ ತಲುಪ್ತೀವಿ ಅಂತೇಳಿ ನಿಮ್ಮ ನಮ್ಮ ಪರವಾಗಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.